ಚನ್ನರಾಯಪಟ್ಟಣದ ಅಮಾನಿಕೆರೆ ಸಮೀಪ ಸೇತುವೆ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಪುರಸಭಾ ಅಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ವಾರ್ಡಿನ ಸದಸ್ಯರಾದ ಗಣೇಶ್ ಹಾಗೂ ಮತ್ತೊಂದು ವಾರ್ಡಿನ ಸದಸ್ಯ ರಾಮಕೃಷ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮೇಲ್ಸೇತುವೆಯಿಂದಾಗಿ ವಿವಿಧ ಗ್ರಾಮಗಳಿಗೆ ರಸ್ತೆ ಸಂಪರ್ಕ ತೊಂದರೆಯಾಗುತ್ತಿದೆ. ಹಾಗಾಗಿ ಸೇತುವೆ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದ್ದಾರೆ.
ನಿಧಾನಕ್ಕೆ ತೆಗಿ. ಏನು ಒಂದು ಸೇತುವೆ ಆ ಪೂರ್ಣ ಪ್ರಮಾಣದಲ್ಲಿ ಹಾಳಾಗಿ ನೀರು ಹೆಚ್ಚು ಬಂದಂಥ ಸಂದರ್ಭದಲ್ಲಿ ಮೇಲೆ ಹೊರಳಿ ಹೋಗುವಂಥ ಒಂದು ಸಂದರ್ಭ ಇತ್ತು. ಇವತ್ತು ಒಂದು ಕವರ್ಡಕ್ ಒಂದು ಸೇತುವೆನ ನಿರ್ಮಾಣ ಮಾಡಲಿಕ್ಕೆ ಮಾಡಿ ಎರಡು ಕಡೆ ಗೈಡ್ ವಾಲ್ನನ್ನು ಮಾಡಲಿಕ್ಕೆ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಇದು ತುಂಬ ದಿವಸದಿಂದ ಆಗಬೇಕಾಗಿತ್ತು. ಇದು ನೀರಾವರಿ ಇಲಾಖೆ ಮೂಲಕ ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೇವೆ. ಈ ಸಂದರ್ಭ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಪುರಸಭಾ ಸದಸ್ಯರು, ಸ್ಥಳೀಯ ಎಲ್ಲ ಮುಖಂಡರುಗಳು ಕೂಡ ಇಲ್ಲಿ ಈ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಇದು ತುಂಬ ವರ್ಷಗಳಿಂದಲೇ ಆಗಬೇಕಾಗಿತ್ತು. ಆ ಕಾರಣದಿಂದ ಮಳೆ ಹೋದ ಸಲ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಬಲಭಾಗಕ್ಕೆ ಹೆಚ್ಚು ಮನೆಗಳಿದ್ದಂಥ ಸಂದರ್ಭಕ್ಕೂ ಕೂಡ ಅಲ್ಲಿ ತನಕನೂ ಕೂಡ ನೀರು ಹೊರಳಿತ್ತು. ಅದಾಗಬಾರ್ದು ಅನ್ನೋದೊಂದು ಕಾರಣದಿಂದ ಇವತ್ತು ನೀರಾವರಿ ಇಲಾಖೆ ಮೂಲಕ ಈ ಕಾಮಗಾರಿನ ಕೈಗೆತ್ತಿಕೊಳ್ಳಲಿಕ್ಕೆ ಅವಕಾಶ ಮಾಡಿದೆ. ಒಟ್ಟು ಇದು 5 ಕೋಟಿ ಪ್ಯಾಕೇಜ್ ನಡಿನಲ್ಲಿ ಈಗ ಮೊದಲೇನು ಸ್ಟಾರ್ ವಾಟರ್ ಡ್ರೈನ್ ಮಾಡಿದ್ದೀವಿ, ಇದು ಮಾಡಿದ್ದೀವಿ. ಇದಲ್ಲದೆ ಇನ್ನೂ 3-4 ಕಾಮಗಾರಿಗಳಿದ್ದಾವೆ. ಅದನ್ನು ಪ್ರಾರಂಭ ಮಾಡುವ ಮುನ್ನ ಮಿಕ್ಕಿದ ರಸ್ತೆಗಳು ಕಾಮಗಾರಿಗಳಿದ್ದಾವೆ. ಇದ್ರ ಜೊತೆಗೆ ಅದನ್ನು ಕೂಡ ಕೈಗೆತ್ತಿಕೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿ ಸ್ಥಳೀಕರು ಇನ್ನೊಂದು.